ಫ್ರೀಡಂ ಪಾರ್ಕಿನಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಸ್ಥಳ ನಿಯುಕ್ತಿ ವೇಳಾಪಟ್ಟಿ ಹಾಗೂ ನ್ಯಾಯಾಲಯದ ಷರತ್ತಿಗೆ ಒಳಪಟ್ಟು ನೇಮಕಾತಿ ಆದೇಶ ಹೊರಡಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಸಚಿವರು ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ಆಗ್ರಹಿಸಿದರು.
ನನ್ನ ಹೆಸರು ಅಪರ್ಣ ಅಂತೇಳಿ. ನಾನು ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿ. ನಾನು ಇದಕ್ಕಿಂತ ಮುಂಚೆ ಎರಡೂವರೆ ವರ್ಷ ಕೇರಳ ಯೂನಿವರ್ಸಿಟಿಯಲ್ಲಿ ಎಮ್ ಎ ಸ್ಟೂಡೆಂಟ್ಸಿಗೆ ಪಾಠ ಮಾಡ್ತಿದ್ದೆ. ನನ್ನ ಸಬ್ಜೆಕ್ಟಲ್ಲಿರುವ ಇಷ್ಟದಿಂದ ಈ ಸಬ್ಜೆಕ್ಟನ್ನು ವಿದ್ಯಾರ್ಥಿಗಳಿಗೆ ಹೇಳಿಕೊಡ್ಲಿಕ್ಕೋಸ್ಕರ ಸಹಾಯಕ ಪ್ರಾಧ್ಯಾಪಕಿಯಾಗಿ ಇದೇ ನನ್ನ ಕೆರಿಯರ್ ಆಗಬೇಕು ಅಂತ ಹೇಳಿ ಚೂಸ್ ಮಾಡ್ಕೊಂಡು ಬಂದಂಥವಳು. ಆದರೆ ಈ ಒಂದು ಇದು ಆಯ್ಕೆ ಪ್ರಕ್ರಿಯೆಗೆ ಶುರು ಆದ ಮೇಲಿಂದ ನನಗೆ ನಾನು ಯಾಕಾದರೂ ಸಹಾಯಕ ಪ್ರಾಧ್ಯಾಪಕಿ ಆಗಬೇಕು, ಸಹಾಯ ಪ್ರಾಧ್ಯಾಪಕಿಯಿಂದ ಜಾಸ್ತಿ ಅಸ ಅಸಹಾಯಕ ಪ್ರಾಧ್ಯಾಪಕಿ ಆಗಿದ್ದೀನಿ ಅನಿಸಿಬಿಟ್ಟಿದೆ. ಸೊ ಈ ಒಂದು ಪರಿಸ್ಥಿತಿ ನನ್ನೊಬ್ಬಳ ಅವಸ್ಥೆ ಅಲ್ಲ, ಇಂಥ ತುಂಬ ಜನರು, ಸಾವಿರದ ಇನ್ನೂರು ಜನರು ಏನಿದ್ದಾರೆ ಎಲ್ಲರೂ ಈ ಒಂದು ಸ ಪರೀಕ್ಷೆ ಬರೆಯುವಾಗ ಮತ್ತು ಇದರಲ್ಲಿ ಆಯ್ಕೆ ಆದಾಗ ಒಳ್ಳೆಯ ಒಂದು ಸಹಾಯಕ ಪ್ರಾಧ್ಯಾಪಕ ಆಗಬೇಕು ಅಂತ ಬಂದಿರ್ತಾರೆ. ಆದರೆ ಅವರೆಷ್ಟು ಮನ ನೊಂದಿದ್ದಾರೆ ಇವಾಗ ಅಂತ ಇರೋದು ನಿಮ್ಮ ನಮಗೆ ನೋಡ್ಲಿಕ್ಕೆ ಗೊತ್ತಾಗ್ತದೆ. ಅದರ ಕಡೆಗೆ ಸರ್ಕಾರದ ಗಮನ ಹರಿಬೇಕು ಅಂತ ನನ್ನ ಬೇಡಿಕೆ, ಅನಿಸಿಕೆ.
ಒಂದು ವೇಳೆ ಸರ್ಕಾರ ಗಮನಿಸಿದ್ರೂ ಇನ್ನೂ ವಿಳಂಬ ಧೋರಣೆ ಮಾಡಿದ್ರೆ ಮುಂದಿನ ನಿಮ್ಮ ಹೋರಾಟದ ನಿಲುವು ಏನಾಗುತ್ತೆ?
ನಮಗೆ ನಾವು ಕಷ್ಟಪಟ್ಟು ಕಲಿತು ನಾವು ಕಷ್ಟಪಟ್ಟು ಗಳಿಸ್ಕೊಂಡಿರುವಂಥ ಒಂದು ಹುದ್ದೆ ಇದು. ಇದು ನಮಗೆ ಸಿಕ್ಕಬೇಕಾಗಿದ್ದು ನಮ್ಮ ಹಕ್ಕು. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವುದೇ ನಮ್ಮ ನಿಲುವು.
ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬಂದು ಧರಣಿ ಮಾಡ್ತಾ ಇದ್ದಾರೆ. ಒಬ್ಬ ಶಾಲಾ ಪ್ರಾಧ್ಯಾಪಕರಾಗಿ ಇನ್ನೂ ಕೂಡ ನಿಮಗೆ ಏನೋ ಒಂದು ಜಾಬ್ ಸೆಕ್ಯೂರಿಟಿ ಇಲ್ಲ, ಅದ್ರ ಬಗ್ಗೆ ಏನು?
ಸರ್, ಈಗೆಲ್ಲರಿಗೂ ಕೂಡ ಮನಗಂಡಂತೆ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೊರಡುತ್ತೆ. ಅದಾದ ನಂತರದಲ್ಲಿ ಇಪ್ಪತ್ತ ಎರಡರಲ್ಲಿ ಎಲ್ಲ ಪರೀಕ್ಷೆಗಳು ಕೂಡ ನಡೆದು ಎಲ್ಲವೂ ಕೂಡ ಯಶಸ್ವಿಯಾಗಿ ನಡೆದಿರ್ತದೆ. ಆದರೆ ಈ ಸಂಬಂಧವಾಗಿ ನೇಮಕಾತಿ ಆದೇಶವನ್ನು ನೀಡುವ ನಿಟ್ಟಿನಲ್ಲಿ ಸ್ವಲ್ಪ ವಿಳಂಬ ಧೋರಣೆ ಆಗ್ತಾ ಇದೆ. ಕಾರಣ ಬಹುಶಃ ಬಹಳ ಸರಳವಾಗಿದೆ. ಅದು ಎಚ್ ಕೆ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಕೆ ಇ ಅವರು ಮೊದಲು ನೋಡಿಸಿದಂಥ ನೋಟಿಫಿಕೇಷನ್ ನಂತರದಲ್ಲಿ ಅದು ಬದಲಾವಣೆ ಆಗುತ್ತೆ. ಹಾಗಾಗಿ ಕೆಲವರು ಒಳಗಡೆ ಇದ್ದಂಥವ್ರು ಹೊರಗಡೆ ಹೋಗ್ತಾರೆ. ಅಂತಿಮವಾಗಿ ಸರ್ಕಾರ ಅದಕ್ಕೆ ಎಲ್ಲವನ್ನು ಅಥಾರಿಟಿಯವರು ಸಂಪೂರ್ಣವಾಗಿ ಸಬ್ಮಿಟ್ ಮಾಡಿದ್ದಾರೆ. ಸೊ ಈ ಸಂಬಂಧವಾಗಿ ಕೇಸು ಕೋರ್ಟಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕ್ಯಾಟಲ್ಲಿ ಕೆ ಎ ಟಿನಲ್ಲಿ ದಾವೆ ಆಗಿತ್ತು. ಅದರಲ್ಲೂ ಕೂಡ ಆದೇಶ ಎಚ್ ಕೆ ಪರವಾಗಿ ಕೂಡ ಬಂದಿದೆ. ತದನಂತರದಲ್ಲಿ ಈಗ ಹೈಕೋರ್ಟಿಗೆ ಅದರ ಯಾರು ವಂಚಿತರು ಹೋಗಿದ್ದಾರೆ. ಈ ಸಂಬಂಧವಾಗಿ ಮಧ್ಯಂತರ ಆದೇಶದಲ್ಲೂ ಕೂಡ ಕೌನ್ಸಿಲಿಂಗನ್ನು ಮಾಡಿ ಸಬ್ಜೆಕ್ಟ್ ಟು that condition ಅನ್ನುವಂತಹ ರೀತಿಯಲ್ಲೇ ಕೂಡ ಬಂದಿದೆ. ಸೊ ಈ ಸಂಬಂಧವಾಗಿ ಹಲವಾರು ಒಪಿನಿಯನ್ಗಳು ಬಂದಿದ್ದು ಅಥವಾ ಮತ್ತೊಂದರಿಂದಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಸ್ವಲ್ಪ ಗಮನ ಹರಿಸಬೇಕು. ಸಚಿವರು ಈ ನಿಟ್ಟಿನಲ್ಲಿ ನಮಗೆಲ್ಲ ಹಂತದಲ್ಲೂ ಕೂಡ ಸಹಾಯವನ್ನು ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಇದೊಂದು ಕೊನೆ ಹಂತ, ನಾವು ದಡ ಸೇರಬೇಕಾಗಿದೆ. ಸಾವಿರದ ಇನ್ನೂರ ನಲವತ್ತೆರಡು ಸಾವಿರದ ಇನ್ನೂರ ಎಂಟು ಕುಟುಂಬಗಳಿದ್ದಾವೆ. ಇವತ್ತು ಮಳೆ ಚಳಿ ಅಂದನೇ ನೂರಾರು ಕುಟುಂಬಗಳು ಇಲ್ಲಿ ಬಂದಿದ್ದಾವೆ, ಪೋಷಕರು ಇಲ್ಲಿ ಬಂದಿದ್ದಾರೆ, ಮಕ್ಕಳುಗಳು ಇಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಗಮನ ಹರಿಸಬೇಕು. ಸರ್ಕಾರ ಒಂದು ಕಡೆ ತಮ್ಮ ಪ್ರಣಾಳಿಕೆಯಲ್ಲೇ ಉದ್ಯೋಗದ ಭಾಗ್ಯದ ಬಗ್ಗೆ ಮಾತಾಡ್ತಾರೆ, ಬಹಳ ಖುಷಿಯಾಗುತ್ತೆ. ಅದೇ ನಂತ ಅದೇ ಸಂದರ್ಭದಲ್ಲಿ ಖಾಸಗಿ ವಲಯದಲ್ಲೂ ಕೂಡ ಉದ್ಯೋಗವನ್ನು ನೀಡಬೇಕು ಅನ್ನೋದ್ರ ಬಗ್ಗೆ ಮೀಸಲಾತಿ ಇದೆ, ಬಹಳ ಉತ್ತಮ ಬೆಳವಣಿಗೆ. ಆ ನಿಟ್ಟಿನಲ್ಲಿ ಸರ್ಕಾರ ತನ್ನದೇ ಇಲಾಖೆಯಲ್ಲಿ ಈ ಥರ ನಿರೋಗ್ಯ ನಿರುದ್ಯೋಗದಿಂದ ಬಳಲ್ತಾ ಇದ್ದೀವಿ ನಾವು. ಯಾಕೆಂದರೆ ನಾವು ಉದ್ಯೋಗದಿಂದ ವಂಚಿತರಾಗ್ತಾ ಇದ್ದೀವಿ. ನಮಗೆ ಖಾಸಗಿ ವಲಯದಲ್ಲೂ ಕೂಡ ಬೇರೆ ಅಲ್ಲೂ ಕೂಡ ಉದ್ಯೋಗ ಸಿಗ್ತಾ ಇಲ್ಲ. ಮತ್ತು ಯಾಕೆಂದರೆ ಇವರೆಲ್ಲರಿಗೂ ಕೂಡ ಅಪಾಯಿಂಟ್ಮೆಂಟ್ ಆಗಿದೆ. ಯಾಕೆಂದರೆ ನಾವು ಟೀಚಿಂಗನ್ನೇ ನಂಬಿಕೆಯನ್ನು ನಂಬ್ಕೊಂಡು ಬದುಕ್ತಾ ಇರೋರು. ಹಾಗಾಗಿ ದಯಮಾಡಿ ತಕ್ಷಣದಲ್ಲೇ ಆದೇಶವನ್ನು ನೀಡಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು
ನನ್ನ ಹೆಸರು ರಂಗಸ್ವಾಮಿ, ಕಾಮರ್ಸ್ ವಿಭಾಗದಲ್ಲಿ ಆಯ್ಕೆಯಾಗಿರುವಂಥ ಸಹಾಯಕ ಪ್ರಾಧ್ಯಾಪಕರ ಅಭ್ಯರ್ಥಿ.
ಮೇಡಮ್? ಬನ್ನಿ.
ಸಹಾಯಕ ಪ್ರಾಧ್ಯಾಪಕರು ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮುಖಾಂತರ ಎಕ್ಸಾಮನ್ನು ಬರೆದು ಪಾಸಾಗಿದ್ದು, ಸುಮಾರು ಒಂದೂವರೆ ವರ್ಷಗಳು ಆದರೂ ಕೂಡ ಅವರಿಗೆ ನೇಮಕಾತಿ ಆದೇಶ ಸರ್ಕಾರ ನೀಡ್ತಾ ಇಲ್ಲ. ಈಗಾಗಲೇ ಕೆಲವೊಂದು ಕುಂಟು ನೆಪಗಳನ್ನು ಹೇಳಿಕೊಂಡು ಅನವಶ್ಯಕವಾಗಿ ಈ ಶಿಕ್ಷಣ ವ್ಯವಸ್ಥೆಯನ್ನೇ ದುರವಸ್ಥೆ ಮಾಡ್ತಾ ಇದ್ದಾರೆ ಅಂಥೇಳಿ ನಂದೊಂದು ಭಾವನೆ ಇದೆ. ದಯವಿಟ್ಟು ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರದ ಉನ್ನತ ಅಧಿಕಾರಿಗಳಾಗಿರ್ಬೋದು, ಈಗಾಗಲೇ ಕೋರ್ಟ್ ಆದೇಶ ಕೂಡ ಏನಪ್ಪ ಅಂದರೆ ಇಂಟ್ರಮ್ ರಿಲೀಫ್, ಇವರಿಗೆಲ್ಲ ಏನಪ್ಪ ಕೌನ್ಸಿಲಿಂಗ್ ಮಾಡಿ ಕೂಡಲೇ ನೇಮಕಾತಿ ಆದೇಶವನ್ನು ನೀಡಂತ ಈಗಾಗಲೇ ಕೋರ್ಟ್ ಕೂಡ ಆದೇಶ ಮಾಡಿದೆ. ಅದರ ಜೊತೆಗೆ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಜನರನ್ನು ಸೇರಿಸಿ ಅವರನ್ನು ಕೂಡ ಈ ನೇಮಕಾತಿ ಆದೇಶ ನೀಡಬೇಕಂತೂ ಈಗಾಗಲೇ ಏನಪ್ಪ ಅಂದ್ರೆ ಸರ್ಕಾರ ಸರ್ಕಾರಕ್ಕೆ ಕೋರ್ಟ್ ನಿರ್ದೇಶ ನೀಡೋದ್ರಿಂದ ಕೂಡಲೇ ಸರ್ಕಾರದ ಮಾನ್ಯ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈ ಎಲ್ಲ ಪ್ರಾಧ್ಯಾಪಕರಿಗೆ ಕೂಡಲೇ ನೇಮಕಾತಿ ಆದೇಶ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡಬೇಕು. ಈ ರೀತಿಯಾದಂಥ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ಬೀದಿಗೆ ಏನಪ್ಪ ಅಂದ್ರೆ ಸಹಾಯಕ ಪ್ರಾಧ್ಯಾಪಕರು ಕೂತಿದ್ರೆ ಇನ್ನು ಶಿಕ್ಷಣಕ್ಕೆ ಉದ್ಧಾರ ಉದ್ಧಾರ ಹೇಗಾಗಬೇಕು ನಮ್ಮ ದೇಶ? ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈಗಾಗಲೇ ಶಿಕ್ಷಣ ಸಂಘಟನೆ ಹೋರಾಟ, ಶಿಕ್ಷಣವಾಗಿ ನಾವು ಮೇಲೆ ಬಂದಾಗ ಮಾತ್ರ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅದ ಅಂತ ಹೇಳಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಶಿಕ್ಷಕರಿಗೆ ಈ ರೀತಿಯಾದಂಥ ಒಂದು ದುರವಸ್ಥೆ ನೋಡಿ ನೋಡಿದ್ರೆ ನಮ್ಮ ದೇಶದಲ್ಲಿ ಎಂಥ ಒಂದು ಪ್ರಜಾಪ್ರಭುತ್ವ ಆಡಳಿತ ನಡೀತಾ ಇದೆ, ಯಾವ ರೀತಿಯಾಗಿ ಸಂವಿಧಾನವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ಬಗ್ಗೆ ನಮಗೆ ಒಂದು ಒಂದು ರೀತಿ ಏನಪ್ಪ ಅಂದ್ರೆ ಅನುಮಾನ ಬರ್ತಾ ಇದೆ. ದಯವಿಟ್ಟು ಈ ಎಲ್ಲವನ್ನು ಗಮನಕ್ಕೆ ತಗೊಂಡು ಶಿಕ್ಷಣ ಸುಧಾರಣೆ ಮಾಡುವಂಥ ಗಮನ ಹರಿಸಿ ಕೂಡಲೇ ಇಡೀ ರಾಜ್ಯದ ಎಲ್ಲ ಪದವೀಧರ ಶಿಕ್ಷಕರಿಗೆ ಕೂಡಲೇ ಏನಪ್ಪ ನೇಮಕ ಆದೇಶ ಇಡಬೇಕಂತ ಈ ಸಲ ನಾನು ಒತ್ತಾಯಿಸ್ತಾ ಇದ್ದೇನೆ. ಉಮೇಶ್ ಕುಲಕರ್ಣಿ ಅಂತೇಳಿ ಸಮಾಜ ಸಂಘಟನೆಗಾರರು, ಹೈದರಾಬಾದ್ ಕರ್ನಾಟಕ ಪ್ರತ್ಯೇಕ ಹೋರಾಟ ಸಮಿತಿ ಅಧ್ಯಕ್ಷ.
ಇಲ್ಲ, ನಾವೇನು ಮಾತಾಡೋಣ? ಇಲ್ಲ, ನಮಗೇನಾಗ
ಮಾತಾಡ್ರಿ, ನಿಮ್ಗೆ
ಹೇಳ್ರಿ, ಮಾತಾಡ್ರಿ.
ಎಲ್ಲ ಮಾತಾಡೋಣ.
ಏನು ನಿಮ್ಗೆ ಎಷ್ಟು.